ಲೈಕ್ ಮಾಡಿ.
ಅವ್ರ ಮೆಂಬರ್ ಏನ್ರಿ? ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ಮೆಂಬರ್ ಇದ್ದಾರಾ? ಹೆಂಗಿದ್ದಾರೆ ಅವರು? ಏ, ಏನ್ ಮಾಡ್ತಾ ಇದ್ದೀರಿ? ಇಲ್ಲ, ಅಲ್ಲಿ ಕಾಂಗ್ರೆಸ್ ಲೀಡ್ ಯಾರ್?
ಅವ್ರಿಗೆ ಲೆಟರ್ ಪರ್ಮಿಷನ್ ತಗೊಂಡಿದ್ದಾರೆ.
ಅದು ಈ ಟೈಮಲ್ಲಿ ಅಲ್ಲ, ಎಲೆಕ್ಷನ್ ಟೈಮಲ್ಲಿ ಅಲ್ಲ. Don't tell me all this crap. How can Congress leaders are here? They can't be here. They can't be here. We will go out. Will boycott the election. ಎಲ್ಲ ಪೊಲೀಸರು ಏನಾಗಿದ್ದೀರಿ ನೀವು? ಘನತೆ ಇಟ್ಕೊಳ್ರಿ ಪೊಲೀಸ್ನವರು.
ಸರ್, ಚುನಾವಣಾ ಅಧಿಕಾರ ಪ್ರಕಾರ ಮಾಡಿದ್ದೀವಿ ಸರ್.
ಹೇಗ್ರಿ ಶರಣಪ್ಪ ಅವರೇ, ನೀವು ಈ ತರ ಲಾ ಗೊತ್ತಿರೋರು, how can a leader can stay inside the premises? 200 meters ನೀವು ಬ್ಯಾನ್ ಮಾಡಿದ್ಮೇಲೆ ಕಾಂಗ್ರೆಸ್ ಲೀಡರ್ಸ್ ಒಳಗಡೆ ಹೆಂಗ್ರಿ ಬಿಡ್ತೀರಿ ನೀವು? ಹೇಗ್ರಿ ಬಿಡ್ತೀರಿ ನೀವು? ಇರ್ಲಿ ಬಿಡಪ್ಪ, ಏನು ನನ್ನ ಬಸ್ಸಲ್ಲಿ ಯಾವ ಹತ್ತವನು ಕರೆಸ್ಲಿ. ನೋಡ್ರಿ, ಅವ್ರು ಒಬ್ಬರು ಲೀಡ್ರು ಕೂಡ ಇರಂಗಿಲ್ರಿ ಅಲ್ಲಿ. ನೋಡಿ ಸರ್, ಇಲ್ಲಿ ಒಳಗಡೆ ಇದ್ದಾರೆ. We can't come in. We are here on time. There are Congress leaders inside. ಇಲ್ಲ, ಕೊಟ್ಟಿದ್ರು ಇವ್ರು ಪೊಲೀಸ್ನವ್ರು ಏನು ಮಾಡ್ತಾ ಇಲ್ಲ. ಇಲ್ಲ ಇಲ್ಲ, they are not unable. You see them. No, he can't stay. ಇಲ್ಲಿ ನಿಂತ್ಕೊಳಕ್ಕೆ ಆಗಲ್ಲ. 200 ಮೀಟರ್ ಆಚೆ ಇರಬೇಕು. ನೀವ್ಯಾರು ಬರ್ಬೇಡಿ, ನೀವು ಆ ಕಡೆ ಇರಿ. ಶರಣಪ್ಪ ಅವರೇ, ಇಲ್ಲ ಇಲ್ರಿ ಶರಣಪ್ಪ ಅವರೇ, ಇಲ್ಲಿ ಬನ್ನಿ, ಇಲ್ಲಿ ಹೇಳ್ತೀನಿ, ಕಾನೂನು ನಿಮ್ಗೆ ಹೇಳ್ಕೊಡ್ತೀನಿ ಬನ್ನಿ. Apart from the members, apart from the voters, 200 metre ಯಾರು ಬರೋ ಹಾಗಿಲ್ಲ.
ಸರ್, ಅವಾಗಲೇ ಎ ಸಿ ಸಾಹೇಬ್
ಅವ್ರ ಮನೆ ಹತ್ರ ಕೂಡ ಹೋಗಿ ವಿಪ್ನ ಹಾಕ್ಬೋದು, ಇಲ್ಲಿ ಕೈಯಿಂದ ಕೊಡ್ಬೇಕು ಅಂತ ಏನಿಲ್ಲ.
AC sir ಅವ್ರು ಕೇಳಿ.
ಹಲೋ ಅಶ್ವಿನ್ ಅವರೇ, ನೀವು ಬಂದು ಇಲ್ಲಿ ಕಂಟ್ರೋಲ್ ಆಗಿ, you are incharge officer. No, they are at the gate. They are at the gate. How can any leader be at the gate of the election? DYSP ಅವರೇ, ನೀವೇ ಕಾನೂನು ಮಾಡಿದಿರಿ ಅಲ್ಲಪ್ಪ. 200 ಮೀಟ್ರು ಯಾವ ಲೀಡ್ರು ಬರೋವಾಗಿಲ್ಲ ಅಂತ ಮಾಡಿದಿರಿ, ನಿಷೇಧಾಜ್ಞೆ ಮಾಡಿದಿರಿ 200 ಮೀಟ್ರು. ಇಲ್ಲಿ ಕೇಳಿ ಸರ್, ಇಲ್ಲಿ ಲೀಡರ್ಸ್ ಇದ್ರೆ ನಾವ್ ಹೆಂಗ್ ಹೋಗೋದು?
ಈಗ ನಾನು
Is a leader, is a Congress leader, is a Congress leader. How are you allowing?
ನಾನು ಜಿಲ್ಲಾ
ಏನಾದ್ರೂ ಇರ್ಬೋದು ಸರ್, ಕಾನೂನಲ್ಲಿ ಯಾವ ಅಧ್ಯಕ್ಷನೂ ಇಲ್ಲ, ಅದಕ್ಕೆ ಮೀರಿ ಯಾರು ಇಲ್ಲ.
1 ಗಂಟೆ 20 ನಿಮಿಷವರೆಗೂ ನನ್ಗೆ ಅವಕಾಶ ಇದೆ.
They can't be here,
ನಾನು ಒಳಗಡೆ ಹೋಗಿಲ್ಲ, ಗೇಟಲ್ಲಿ ಕೊಡೋದಕ್ಕೆ ನನ್ಗೆ ಅವಕಾಶ ಇದೆ.
they can't be here.
ನಾನು ಇಲ್ಲಿ ಅವ್ರು ತಗೊಳ್ಳೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು.
Members ಯಾಕಲ್ಲಿ ಅಲ್ಲಿಗೆ ಅಲ್ಲಿ ನಿಂತ್ಕೊಂಡಿದ್ದಾರೆ?
ಈಗ ತಗೊಳ್ಳೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು, ತಗೊಳ್ಳೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು. ನಾನು ಪ್ರೆಷರ್ ಏನಿಲ್ಲ, ಕೊಡೋಕ್ ಬಂದಿದ್ದೀನಿ ಇಲ್ಲಿ. ಅವ್ರು ತಗೊಳ್ತಾರೋ ಬಿಡ್ತಾರೋ.
ಸರ್, AC ಅವರೇ, ಹಂಗಲ್ರಿ, ಅವ್ರು ಹೆಂಗ್ರಿ ಇರಕ್ಕಾಗುತ್ತೆ ಹೇಳಿ ಅಶ್ವಿನ್ ಅವರೇ?
ನಾವೇನು ಅಡ್ಡ ಇಲ್ವಲ್ಲ, ನಾವ್ ಅಡ್ಡ ಇಲ್ಲ, ನಾವ್ ಅಡ್ಡ ಇಲ್ಲ, ಹೋಗ್ಲಿ ಅವರು.
How can he be here, you tell me? No, 200 meters he has to be out.
ಈಗ ಹೋಗ್ಲಿ,
ಏನ್ರಿ ಇದು ಇಷ್ಟು ದೌರ್ಜನ್ಯ? ಏನ್ರಿ ಇದು?
ಆಯ್ತು,
ಏನ್ರಿ ಇಷ್ಟು ಕಾನೂನನ್ನ ಕೈಗೆತ್ಕೊಳ್ತಾ ಇದ್ದಾರೆ? ನೀವು ಅಸಹಾಯಕರಾಗಿ ನಿಂತಿದ್ದೀರಿ ಪೊಲೀಸ್ನವರು. ಇಲ್ಲ ಸರ್, ಹಿಂಗಾಗಲ್ಲ ಸರ್, ದಯವಿಟ್ಟು ಆಗಲ್ಲ ಶಿವಕುಮಾರ್ ಜಿ. 200 ಮೀಟರ್ ಅಂತ ನೀವೇ ನಿಷೇಧಾಜ್ಞೆ ಜಾರಿ ಮಾಡಿ ಲೀಡರ್ಗಳು, ಕಾಂಗ್ರೆಸ್ ಲೀಡರ್ಗಳನ್ನ ಗೇಟಲ್ಲಿ ಇಟ್ಟಿದ್ದೀರಿ ಅಂದ್ರೆ
ಯಾವುದೇ ಪಾರ್ಟಿ ಅಧ್ಯಕ್ಷರು ವಿಪ್ ಕೊಡೋದಕ್ಕೆ ಅವರು ಸಿಗ್ಲಿಲ್ಲ ಅಂದ್ರೆ ಎಲೆಕ್ಷನ್ ಆಯ್ತು, ಮನೆಗಳಿಗೆ ಹೋಗಿತ್ತು, ಅವ್ರು ಸಿಗ್ಲಿಲ್ಲ ಅಂದಾಗ ಎಲೆಕ್ಷನ್ ಟೈಮಲ್ಲಿ ನಾವು ಅವ್ರ ಪ್ರಿಮಿಸಸ್ ಅಲ್ಲಿ ಕೊಡ್ಬೋದು ಅಂತಿದೆ.
ಮಾಡಿ ಅವ್ರ ಮನೆಗಳಿಗೆ ಹೋಗಿ ಕೊಡಿ. ಬೇಡ ಅಂದವ್ರು ಯಾರು? ಅವ್ರ ಮನೆ ಬಾಗಿಲಿಗೆ ಹೋಗಿ ಪೇಸ್ಟ್ ಮಾಡ್ಬೋದು. ಎಲ್ಲ ಆದೇಶ ಗೊತ್ತಿದೆ ನನಗೂ ಕಾನೂನು.
ಆಯ್ತು, ನಾವೇನು ಅಡ್ಡ ಇಲ್ವಲ್ಲ ಹೋಗೋದಕ್ಕೇನು, ನಾವು ಬೇಡ ಅಂತ ಇಲ್ವಲ್ಲ.
ನೋಡಿ ಸರ್, ಹೇಗೆ ಸರ್ ಇದು? ಫಾರ್ಮ್ ನಂಬರ್ 3 ಕೊಡಬೇಕು.
ಅಲ್ಲಲ್ಲ, ಬರ್ಲಿ,
ಇಲ್ಲ ಇಲ್ಲ ಸರ್, ಹಿಂಗೆ ಆಗಲ್ಲ ಸರ್, ದಯವಿಟ್ಟು ಸರ್. ಸರ್, ನೀವು RO ಅವ್ರು, ನೀವು ಈ ತರ ನೀವು sir, you are empowered sir, you please take the. ನಾನೇನ್ ಕೇಳ್ತಾ ಇದ್ದೀನಿ, ಕಾನೂನು ರೀತಿಯಲ್ಲಿ ಕ್ರಮ ತಗೊಳ್ಳಿ ಅಂತ ಹೇಳ್ತಾ ಇದ್ದೀನಿ.
ನಾವೇನು ಅಡ್ಡ ಇಲ್ವಲ್ಲ, ನಾವ್ ಅಡ್ಡ ಇಲ್ವಲ್ಲ, ಹೋಗೋದಕ್ಕೆ ನಾವೇನು ಅಡ್ಡ ಇಲ್ವಲ್ಲ.
ಹಾ, ಶಿವಕುಮಾರ್ ಅವರೇ, ಯಾರು ಕಳಿಸ್ರಿ,
ಈ ಕಡೆ ಬರ್ಲಿ, ಆಯ್ತು, ಹೋಗೋದಕ್ಕೆ ನಾವೇನು ಅಡ್ಡ ಇಲ್ವಲ್ಲ, ಹೋಗ್ಲಿ.
ಕಳಿಸಿ, ದಯವಿಟ್ಟು ಹೋಗ್ಬೇಕು ಇವ್ರೆ, ಕಳಿಸಿ, ದಯವಿಟ್ಟು ಹಿಂದೆ ಕಳಿಸಿ.
ಮೂವ್ ಮಾಡಿಸಿ, ಮೂವ್ ಮಾಡಿಸಿ, ಮೂವ್ ಮಾಡಿಸಿ
ಶರಣಪ್ಪ ಅವರೇ, ದಯವಿಟ್ಟು ಇಲ್ಲಿ ಗೇಟ್ ಹತ್ರ ನಿಂತ್ಕೊಂಡು ನಮ್ಮವ್ರು ಬರಕ್ ಆಗಲ್ಲ.
ಸರ್, ನಾವು ವಿಪ್ಪು ಕೊಟ್ಟೆ ಆಚೆ ಹೋಗೋದು ಸರ್.
ಅಲ್ಲಿ ನೋಡಿ, ಸದಸ್ಯರು ಗೇಟ್ ಹತ್ರ ಕಾಯ್ತಾ ಇದ್ದಾರೆ.
ನಮ್ಮ ಟೈಮ್ 120 ಒಳಗಡೆ ವಿಪ್ಪು ಕೊಡ್ತೀವಿ.
ಅಷ್ಟೇ.
ತಗೊಂಡ್ರೆ ತಗೊಳ್ಬೋದು, ಬಿಟ್ಟರೆ ಬಿಡ್ಬೋದು, ಅದು ಅವ್ರ ಸೇರಿದ್ದು.
ಏನ್ ಸರ್, ಈಗ ಸದಸ್ಯರು ಅಲ್ಲೇ ನಿಂತ್ಕೋಬೋದಾ?
ನೋಡಿ ಸರ್, ನನಗೆ 1 ಗಂಟೆ ನಿಮಿಷ, 1 ಗಂಟೆ 20 ನಿಮಿಷವರೆಗೂ ನನಗೆ ಅವಕಾಶ ಇದೆ.
ಅವ್ರ ಜಾಗದಲ್ಲಿ ಅವ್ರು ನಿಂತ್ಕೋಬೇಕಲ್ಲ.
ನಾನು ಇಲ್ಲೇ, ನಾನೇನು ಎಲೆಕ್ಷನ್ ಪ್ರಿಮಿಸಸ್ ಅಲ್ಲಿ ಒಳಗಡೆ ಹೋಗಿಲ್ಲ, ಗೇಟಲ್ಲಿ ಇದ್ದೀನಿ ವಿಪ್ ಇಶ್ಯೂ ಮಾಡೋಕ್ಕೆ.
ಇನ್ನೂ 10 ನಿಮಿಷ ಇದೆ, ನಾವು ಇಲ್ಲೇ ಇರ್ತೀವಿ.
ಅವ್ರು ತಗೊಳ್ಳೋದು ಬಿಡೋದು ಅವ್ರಿಗೆ
ತಗೊಳ್ಳೋದು ಬಿಡೋದು ಅವ್ರ ಸೇರಿರೋದು
ಇಲ್ಲ ಇಲ್ಲ, ಗೇಟ್ ಅಲ್ಲಿ
ಬಿಟ್ಟಿದ್ದು, ನಾವು ತಗೊಳ್ಳಬೇಕು ಅಂತ
ಅಷ್ಟೇ.
ನಿಲ್ಲಂಗೆ ಇಲ್ವಲ್ಲ.
ಏನಿಲ್ಲ, ಅವ್ರು ತಗೊಳ್ಳಬೇಕು ಅಂತ ಏನಿಲ್ಲ.
ನೋಡಿ, ವೋಟರ್ಸ್ ಅಲ್ದಿರ ಇರ್ತಕ್ಕಂಥವ್ರು ಇದೆಲ್ಲ ನೋಡಿ, ವಿಡಿಯೋಗ್ರಾಫ್ ಆಗ್ತಾ ಇದೆ.
ಅಲ್ಲ ಅಲ್ಲ, ಈಗ ಅವ್ರು ತಗೊಳ್ಳೋದು ಬೇಕಿಲ್ಲ.
ಹೊರಗಡೆ ಕರ್ಕೊಂಡು ಹೋಗ್ಲಿ, ಪ್ರೊಟೆಕ್ಟ್ ಮಾಡ್ತೀವಿ.
ಹಿಂಗಾಗೋದಿಲ್ಲ ಸರ್. ಇಲ್ಲ, ನೀವು ಪ್ರೊಟೆಕ್ಷನ್, ನನಗೆ ಪ್ರೊಟೆಕ್ಷನ್ ಬೇಕಿಲ್ಲ ರೀ.
ನಾವು ಪ್ರೊಟೆಕ್ಷನ್ ಕೊಡ್ತಾ ಇದ್ದೀವಿ ಸರ್. ನಿಮ್ಮ ಮೆಂಬರ್ಸ್ಗೆ ಏನಿದೆ ನಾವು
ನನಗೆ 8 ಲಕ್ಷ ಜನ ಮತ ಕೊಟ್ಟಿದ್ದಾರೆ, ಅವರೇ ಪ್ರೊಟೆಕ್ಷನ್ ನನಗೆ.
ರಿಕ್ವೆಸ್ಟ್ ಮಾಡ್ತಾ ಇದೀವಿ ಸರ್, ಡಿಲೇ ಮಾಡಬಾರ್ದು.
ಇಲ್ಲ ಇಲ್ಲ, ರಿಕ್ವೆಸ್ಟ್ ಅಲ್ಲ, ನಾನೇನ್ ಹೇಳ್ತಾ ಇದ್ದೀನಿ, ಕಾನೂನು ರೀತಿಯಲ್ಲಿ ನೀವು ಕ್ರಮ ತಗೊಳ್ಳಿ. You have to follow the law.
Yes sir, ಅದಕ್ಕೆ ಸರ್ ನಾವು ಅವ್ರಿಗೆ ಯಾರಿಗೆ access ಇಲ್ಲ sir, ಬಿಡಿ.
How can you allow this
ಸರ್, ಈಗ 1:20 ದಿವಸ ಲಾಸ್ಟ್ ಟೈಮ್.
sir?
ಅಷ್ಟೊಳಗಡೆ ಬಂದಿಲ್ಲ ಅಂದ್ರೆ, ಮಿನಿಮಮ್ ಕೋರಮ್ ಇಲ್ಲ ಅಂದ್ರೆ, I will adjourn the
Sir, ಈಗ RO ಅವರೇ, is this what is happening, right?
Super
Sir, ಈಗ ಬನ್ನಿ ಸರ್. ಈಗ ಅವ್ರು ವಿಪ್ ಈಗ ಇಶ್ಯೂ ಮಾಡ್ತಾ ಇಲ್ಲ. ಈಗ ನಾವೇ ಮಾಡಿ ಅಂತ ನೀನು ಹೇಳ್ತಿಲ್ಲ. ಇದು ಅವ್ರ ಡ್ಯೂಟಿ. 120 ಒಳಗಡೆ ಇಲ್ಲ ಅಂದ್ರೆ
ದಾರಿ ಬಿಡಿ ಸರ್, ದಾರಿ ಬಿಡಿ. ವಿಪ್ ಕೊಡಕ್ಕೆ ಸರ್, ವಿಪ್ ಕೊಡ್ಬೇಕು. ನಾವಿಲ್ಲ ಅವರ ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್, ಅವ್ರ ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್.
ಲೇಡೀಸ್ ಇದ್ದಾರೆ, ಲೇಡೀಸ್ ಇದ್ದಾರೆ, ಲೇಡೀಸ್ ಬಿಡ್ರಿ, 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 ಅಲ್ಲ ಲೇಡೀಸ್ ಬಿಡ್ರಿ.
ವೀಕ್ಷಕರೇ, ಇಂತಹ ವಿಡಿಯೋಗಳು ನೋಡಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.